ಕೊನೆಯ ಕಥೆಯನ್ನ ನೀವು ಕೇಳಿದಿರಿ, ಅದಕ್ಕೆ ಲೈಕ್ ಮಾಡಿದಿರಿ ಅಲ್ವಾ? ಲೈಕ್ ಮಾಡಿಲ್ಲ ಅಂದ್ರೆ ಇನ್ನೊಂದ್ಸರಿ ಲೈಕ್ ಮಾಡಿ, ಆಯ್ತಾ? ನಿಮ್ಮ ಲೈಕೆ ನನಗೆ ಇನ್ನೊಂದು ಕತೆ ಹೇಳುವುದಕ್ಕೆ ಒಂದು ಪ್ರೇರಣೆ, ಹೌದಲ್ವಾ? ಈಗ ಇನ್ನೊಂದು ಕತೆ ಹೇಳ್ತೀನಿ. ಒಂದು ಕಾಡು, ಆ ಕಾಡಲ್ಲಿ ಒಂದು ಗುಹೆ. ಆ ಗುಹೆಯಲ್ಲಿ ನರಿಗಳು ವಾಸ ಮಾಡ್ತಾ ಇದ್ವು. ನಿಮ್ಮೆಲ್ರಿಗೂ ಗೊತ್ತಿದೆ, ನರಿ ಅತ್ಯಂತ ಬುದ್ಧಿವಂತ ಪ್ರಾಣಿ. ಈ ನರಿಗಳು ವಾಸ ಮಾಡುವಂತಹ ಆ ಗುಹೆ ಬಹಳ ಗಟ್ಟಿಯಾಗಿರ್ತಿತ್ತು, ಬಹಳ ದೊಡ್ಡದಾಗಿರ್ತಿತ್ತು. ಆ ಗುಹೆಗೆ ನರಿಗಳ ಜೊತೆಗೆ ಬೇರೆ ಪ್ರಾಣಿಗಳು ಸಹ ಹೋಗುವುದಕ್ಕೆ ದಾರಿ ಇತ್ತು. ಒಂದು ಸಾರಿ ಒಂದು ಸಿಂಹ ಬೇಟೆಯನ್ನು ಹುಡಿಕೊಂಡು ಬಂತು. ಆ ಬೇಟೆಯನ್ನು ಹುಡಿಕೊಂಡು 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 ಬಂದಾಗ ಯಾವುದು ಬೇಟೆ ಸಿಕ್ಲಿಲ್ಲ. ಬೇಟೆ ಸಿಗದೆ ಇರುವಂತಹ ಆ ಸಂದರ್ಭದಲ್ಲಿ ಸಿಂಹಕ್ಕೆ ಒಂದು ಉಪಾಯ ಒಳೀತು. ನಾನು ಬೇಟೆ ಆಡಿದ್ರೆ ಯಾವುದೇ ಪ್ರಾಣಿ ಸಿಕ್ಕಲ್ಲ, ನಾನು ಬುದ್ಧಿವಂತಿಕೆಯಿಂದ ಏನಾದರೂ ಮಾಡಲೇಬೇಕು ಅಂತ ಹೇಳಿ ಆ ಸಿಂಹ ಯೋಚನೆ ಮಾಡ್ತಂತೆ. ಯೋಚನೆ ಮಾಡಿ ಏನ್ ಮಾಡ್ತು ಸಿಂಹ, ಆ ಗುಹೆಯ ಒಳಗಡೆ ಹೋಗಿ ಔತ್ಕೊಂಡ್ರೆ ಇಲ್ಲಿ ಯಾವ್ದಾದ್ರೂ ಪ್ರಾಣಿಗಳು ಬಂದ್ರೆ ನಾನು ಅದನ್ನ ತಿನ್ಬಹುದು ಅನ್ನುವಂತಹ ಯೋಚನೆ ಆ ಸಿಂಹಕ್ಕೆ ಬಂತಂತೆ. ಬಂದಾಗ ಸಿಂಹಕ್ಕೆ ಮತ್ತೊಂದು ಯೋಚನೆ ಬಂತು, ಬುದ್ಧಿ ಓಡಿಸ್ತು. ಏನ್ ಬುದ್ಧಿ ಓಡಿಸ್ತು? ತಾನು ಗುಹೆ ಒಳಗಡೆ ಹೋಗಿರೋದನ್ನ ಹೆಜ್ಜೆಗಳನ್ನ ತೋರ್ಪಡಿಸದೆ ಗುಹೆಯಿಂದ ಹೊರಗಡೆ ಹೋಗಿರುವುದ ಹೆಜ್ಜೆಯನ್ನ ತೋರಿಸ್ತಂತೆ. ಆ ತೋರಿಸ್ತಾ ರೀತಿಯಲ್ಲಿ ಗುಹೆಯ ಒಳಗಡೆ ಹೋಯ್ತು. ಗುಹೆಯ ಒಳಗಡೆ ಔತ್ಕೊಂಡು ಕುಳಿತ್ಕೋತು. ನರಿಗಳು ಬೇಟೆ ಹೋಗಿದ್ವು, ಆಹಾರ ಹುಡಿಕೊಂಡು ಬರಕ್ ಹೋಗಿದ್ವು. ಸಂಜೆ ಆಯ್ತು. ಸಂಜೆ ಆಗುವಷ್ಟರೊಳಗೆ ಒಂದು ನರಿ ತನ್ನ ಮಕ್ಕಳೊಂದಿಗೆ ಅಥವಾ ಮರಿ ಮರಿ ನರಿಗಳೊಂದಿಗೆ ಆ ಗುಹೆ ಹತ್ರ ಬಂದಾಗ ಸಿಂಹ ಒಳಗಡೆ ಹೋಗಿರೋದು ಕಾಣಿಸ್ತಾ ಇಲ್ಲ, ಹೊರಗಡೆಯಿಂದ ಎದ್ದು ಬಂದಿರೋದು ಕಾಣಿಸ್ತಾ ಇದೆ. ಇದೇನೋ ತಂತ್ರ ಇದೆಯಲ್ಲ, ಇದೇನೋ ಕುತಂತ್ರ ಇದೆಯಲ್ಲ ಅಂತ ಹೇಳಿ ಆ ಸಿಂಹ ಒಳಗಡೆ ಇರಬಹುದು ಅನ್ನುವುದನ್ನ ಅರ್ಥಕೊಳ್ಳುತ್ತೆ ನರಿ. ಏನ್ ಮಾಡೋದು? ಆ ಸಿಂಹವನ್ನ ಇದೆ ಅನ್ನುವುದನ್ನ ಖಾತ್ರಿಪಡಿಸ್ಕೊಳ್ಳೋದಕ್ಕೆ ಏನಾದ್ರು ಹೇಳ್ಬೇಕಲ್ಲ, ಎಷ್ಟೇ ಆದ್ರೂ ನರಿ ಬುದ್ಧಿವಂತ ಪ್ರಾಣಿ ಅಲ್ವೇ? ಹಾಗಾಗಿ ಆ ಬುದ್ಧಿವಂತ ಪ್ರಾಣಿಯಾಗಿರುವಂತಹ ನರಿ ಹೇಳುತ್ತಂತೆ, ಅಯ್ಯ ಗುಹೆರಾಯ, ಗುಹೆರಾಯ, ಮಾತಾಡ್ತಾ ಇಲ್ಲ. ಓ, ಯಾಕೆ ಮಾತಾಡ್ತಾ ಇಲ್ಲ? ನಾನು ಬಂದ ತಕ್ಷಣ ನನ್ನನ್ನ ನೀನು ತುಂಬಾ ಪ್ರೀತಿಯಿಂದ ಬಾ ನರಿಯಣ್ಣ, ಒಳಗಡೆ ಬಂದು ಕುಳ್ತ್ಕೋ, ನೀನು ಇಲ್ಲಿರು ಅಂತ ಹೇಳ್ತಿದ್ದಂಥವನು ಇವತ್ ಯಾಕೆ ಮಾತಾಡ್ತಾ ಇಲ್ಲ? ನನ್ ಮೇಲೆ ಕೋಪನಾ? ನನ್ ಮೇಲೆ ಬೇಸರನಾ? ಮಾತಾಡಿದ್ರೆ ಒಳಗಡೆ ಬರ್ತೇನೆ, ಇಲ್ಲ ಅಂದ್ರೆ ನಾನು ಬರಲ್ಲ ಅಂತ ನರಿ ಹೇಳ್ತಂತೆ. ಇದನ್ನ ಸಿಂಹ ನಿಜ ಅಂತೇಳಿ ತಿಳ್ಕೊಂಡು ಆ ಧ್ವನಿಯನ್ನ ಗುಹೆ ಮಾತಾಡಿದ ರೀತಿಯಲ್ಲೇ, ಬಾ ನರಿರಾಯ, ಈಗ ಬಂದ್ಯಾ, ಬಾ ಕುಳ್ತ್ಕೋ, ಬಾ ಮಲ್ಕೊಳ್ಳುವೆ ಬಾ ಅಂತ ಹೇಳ್ತಂತೆ. ಆವಾಗ ಗೊತ್ತಾಯ್ತಂತೆ, ನರಿಗೆ ಗೊತ್ತಾಯ್ತು ಸಿಂಹ ಒಳಗಡೆ ಇದೆ, ನಾನು ಏನಾದ್ರೂ ಒಳಗಡೆ ಹೋದ್ರೆ ಸಿಂಹ ನನ್ನನ್ನ ತಿಂದ ಹಾಕ್ಬಿಡ್ತದೆ, ನನ್ನನ್ನು ಕೊಂದ ಹಾಕ್ಬಿಡ್ತದೆ ಅಂತ ಹೇಳಿ ತನ್ನ ಕಾಲಿಗೆ ಬುದ್ಧಿ ಹೇಳ್ತಂತೆ. ಆ ಗುಹೆಯಿಂದ ತನ್ನ ಮಕ್ಕಳನ್ನೆಲ್ಲ ಬೇರೆ ಒಂದು ಕಡೆಗೆ ಕರ್ಕೊಂಡು ಹೋಗ್ತಂತೆ. ಅಂದ್ರೆ ಈ ಕತೆ ಬಹಳ ಮುಖ್ಯವಾಗಿ ಒಂದು ಸಂದೇಶವನ್ನ ಕೊಡುತ್ತೆ. ಆತುರಗಾರನಿಗೆ ಬುದ್ಧಿಮಟ್ಟ, ಆತುರವನ್ನ ಮಾಡಬಾರದು. ಅದಷ್ಟೇ ಅಲ್ಲ, ನಮ್ಮ ಒಂದು ಪ್ರಯತ್ನಕ್ಕೆ ನಾವು ಒಂದು ಸರಿದಾರಿಯನ್ನ ತಂದ್ಕೋಬೇಕು ಅನ್ನುವುದನ್ನ ಈ ಕತೆ ನಿಮಗೆ ತಿಳಿಸ್ಕೊಡುವ ಪ್ರಯತ್ನವನ್ನ ಮಾಡತ್ತೆ. ಮಕ್ಕಳೇ, ಕತೆ ಇಷ್ಟ ಆಯ್ತು ಅಲ್ವಾ? ಮತ್ತೊಮ್ಮೆ ನೀವು Chaaru ಪ್ರತಿಷ್ಠಾನದವರು ಕಳಿಸುವಂತಹ ಈ ಕತೆಗಳನ್ನ ನೋಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಪುಟಾಣಿಗಳಿಗೆ, ನಿಮ್ಮ ಶಾಲೆಯಲ್ಲಿರುವಂತಹ ಸ್ನೇಹಿತರಿಗೆ ಅದನ್ನ ಕಳುಹಿಸಿಕೊಡಿ. ಕತೆ ಇಷ್ಟವಾಗಿದ್ರೆ ಮತ್ತೊಮ್ಮೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಕಾಮೆಂಟ್ ಅದನ್ನ ಹಾಕುವುದನ್ನ ಮರಿಬೇಡಿ. ಮಾಡ್ತೀರಲ್ಲ? Thank you.